ನಮಸ್ತೆ ಸ್ನೇಹಿತರೆ, welcome back to Samruddijivana channel. ಇವತ್ತಿನ ದಿನ ಅತ್ಯುತ್ತಮವಾದ ಮಾಹಿತಿ, ವಿಶೇಷ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಹೌದು ಸ್ನೇಹಿತರೆ, ಒಂದು ಪ್ರಾರ್ಥನೆ ಭಗವಂತನ ಸಮೀಪಕ್ಕೆ ನಮ್ಮನ್ನು ಕೊಂಡೊಯ್ಯುವುದು. ಪ್ರಾರ್ಥನೆಯಲ್ಲಿ ಅಖಂಡ ಶಕ್ತಿಯು ಹೊಂದಿದ್ದು ಇದು ನಮ್ಮ ಆತ್ಮವನ್ನು ಜಾಗರೂಕವನ್ನಾಗಿ ಮಾಡುತ್ತದೆ. ವಿಶೇಷವಾಗಿ ಪ್ರಾರ್ಥನೆ ಮಾಡುವಾಗ ಮನೆಯಲ್ಲಿ ಒಂದು ದೀಪವನ್ನು ಹಚ್ಚಿ ಪ್ರಾರ್ಥಿಸುವುದು ಹೆಚ್ಚು ಶಕ್ತಿಯುತವಾಗಿರುತ್ತದೆ ಸ್ನೇಹಿತರೆ. ಹೌದು, ಇದು ಧನಾತ್ಮಕ ಚಿಂತನೆಯನ್ನು ಹೆಚ್ಚಿಸುತ್ತದೆ. ಕಾರಣ, ಆ ದೀಪದಿಂದ ಬಂದಂತಹ ಬೆಳಕು ನಮ್ಮನ್ನು ಜಾಗೃತಗೊಳಿಸಿ ನಮ್ಮಲ್ಲಿರುವ ಕತ್ತಲೆಯನ್ನು ಹೊರಹಾಕಲು ಪ್ರಯತ್ನಿಸುತ್ತದೆ. ಹಾಗಾಗಿ ದೇವರ ಪೂಜೆಗೂ ಮುನ್ನ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು, ಪೂಜೆಯನ್ನು ಆರಂಭಿಸುವುದು ನಮ್ಮ ಸಂಪ್ರದಾಯ ಮತ್ತು ರೂಢಿಯಾಗಿದೆ. ಯಾವುದೇ ಕಾರ್ಯಕ್ರಮವನ್ನು ಆರಂಭಿಸುವ ಮುನ್ನ ದೀಪವನ್ನು ಹಚ್ಚಿ ನಂತರ ಪ್ರಾರಂಭಿಸುತ್ತೇವೆ. ಕಾರಣ, ಆ ಕಾರ್ಯ ಸುಗಮವಾಗಿ ಯಾವುದೇ ತೊಂದರೆ ಅಡ್ಡಿ ಇಲ್ಲದೆ ಸಾಗಲಿ ಎಂಬ ಒಂದು ಹೆಬ್ಬಯಕೆಯಿಂದ. ಹೌದು, ಆದರೆ ಮನೆಯಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಹಾಗೂ ಸಂಜೆ ದೀಪವನ್ನು ಹಚ್ಚುವುದರಿಂದ ಧನಾತ್ಮಕ ವಾತಾವರಣ ಉಂಟಾಗಿ ಮನೆಯು ಅಭಿವೃದ್ಧಿಯತ್ತ ಸಾಗುತ್ತದೆ. ಇದು ಕೇವಲ ಆಧ್ಯಾತ್ಮಿಕವಾಗಿ ಅಲ್ಲ, ವೈಜ್ಞಾನಿಕವಾಗಿಯೂ ಕೂಡ ದೃಢಪಟ್ಟಿದೆ ಸ್ನೇಹಿತರೆ. ಇವತ್ತಿನ ದಿನ ಮನೆಯಲ್ಲಿರುವ ಸಮಸ್ಯೆಗಳಿಗೆ, ಯಾವುದೇ ಆರೋಗ್ಯದ ಸಮಸ್ಯೆ ಆಗಿರಲಿ ಅಥವಾ ಯಾವುದೇ ಆರ್ಥಿಕ ಸಂಕಷ್ಟಗಳಿಗೆ ದೀಪದಿಂದ ಯಾವೆಲ್ಲ ಪರಿಹಾರವಿದೆ ಹಾಗೂ ಯಾವ ದೀಪವನ್ನು ಹಚ್ಚುವುದರಿಂದ ನಮ್ಮ ಕಷ್ಟ ನಷ್ಟಗಳಿಗೆ ವಿಶೇಷವಾಗಿ ಪರಿಹಾರ ದೊರೆಯುತ್ತದೆ ಹಾಗೂ ಯಾವುದೇ ವ್ಯಕ್ತಿಗೆ ಯಾವುದೇ ರೀತಿಯ ವಿಶೇಷ ಪೂಜೆ ಮಾಡಲು ಸಾಧ್ಯವಾಗ್ತಾ ಇಲ್ಲ ಅಂದರೆ ಈ ಒಂದು ದೀಪಾರಾಧನೆಯನ್ನು ಮಾಡುವುದರ ಮೂಲಕ ಆ ಕಷ್ಟಗಳಿಂದ ನಾವು ಹೊರಬರಬಹುದು ಸ್ನೇಹಿತರೆ. ಹಾಗಾಗಿ ಇವತ್ತಿನ ದಿನ ಈ ಒಂದು ದೀಪದ ಬಗ್ಗೆ, ವಿಶೇಷವಾಗಿ ಕಾಮಾಕ್ಷಿ ದೀಪದ ವಿಶೇಷತೆಯ ಬಗ್ಗೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಕಷ್ಟ ನಷ್ಟಗಳಿಗೆ ವಿಶೇಷವಾಗಿ ಕಾಮಾಕ್ಷಿ ದೀಪವನ್ನು ಹಚ್ಚಬೇಕು ಎಂದು ಹೇಳಲಾಗುತ್ತದೆ. ಹಾಗೂ ಯಾವ ಮನೆಗಳಲ್ಲಿ ಕಾಮಾಕ್ಷಿ ದೀಪವನ್ನು ಶ್ರದ್ಧೆಯಿಂದ ಹಚ್ಚುತ್ತಾರೋ ಅಂತಹ ಮನೆಗಳಲ್ಲಿ ಎಂದಿಗೂ ಧನ ಕನಕಗಳಿಗೆ ಕೊರತೆ ಉಂಟಾಗುವುದಿಲ್ಲ ಎಂದು ನಂಬಿಕೆ. ಹೌದು, ಈ ಕಾಮಾಕ್ಷಿ ದೀಪವನ್ನು ಗಜಲಕ್ಷ್ಮಿ ದೀಪವೆಂದು ಹೇಳಲಾಗುತ್ತದೆ. ಮತ್ತು ಕಾಮಾಕ್ಷಿ ದೀಪವನ್ನು ಹಚ್ಚಿದರೆ ಅದರ ಬೆಳಕಿನಲ್ಲಿ ಕಾಮಾಕ್ಷಿ ದೇವಿಯು ನೆಲೆಸಿರುತ್ತಾರೆ ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ ಸ್ನೇಹಿತರೆ. ಈ ಒಂದು ಕಾಮಾಕ್ಷಿ ದೇವಿಯು ಸರ್ವ ದೇವತೆಗಳಿಗೆ ಶಕ್ತಿಯನ್ನು ನೀಡುತ್ತಾರೆ ಹಾಗೂ ಅತ್ಯಂತ ಕರುಣಾಮಯಿ ಹಾಗೂ ಶಕ್ತಿಶಾಲಿ ದೇವರು ಈ ಒಂದು ಕಾಮಾಕ್ಷಿ ದೇವಿ. ಹಾಗೂ ಈ ಒಂದು ಕಾಮಾಕ್ಷಿ ದೀಪದಲ್ಲಿ ಗಜಲಕ್ಷ್ಮಿಯ ಚಿತ್ರವಿರುತ್ತದೆ. ಅಂದರೆ ಲಕ್ಷ್ಮಿಯ ಎರಡು ಬದಿಗಳಲ್ಲಿ ಎರಡು ಆನೆಯ ಚಿತ್ರವಿರುತ್ತದೆ ಸ್ನೇಹಿತರೆ. ಅದುವೇ ಕಾಮಾಕ್ಷಿ ದೀಪವಾಗಿರುತ್ತದೆ. ಹಾಗೂ ಕಂಚಿಯ ಕಾಮಾಕ್ಷಿ ದೇವಿಯ ದೇವಸ್ಥಾನದ ಬಾಗಿಲನ್ನು ಎಲ್ಲದಕ್ಕಿಂತ ಮುಂಚೆ, ಅಂದರೆ ಇತರ ದೇವಸ್ಥಾನದ ಬಾಗಿಲನ್ನು ತೆರೆಯುವುದಕ್ಕೂ ಮುನ್ನ ಈ ಒಂದು ಬಾಗಿಲನ್ನು ತೆರೆಯಲಾಗುತ್ತದೆ. ಹಾಗೂ ರಾತ್ರಿ ಸಮಯದಲ್ಲಿ ಎಲ್ಲ ದೇವಸ್ಥಾನದ ಬಾಗಿಲು ಮುಚ್ಚಿದ ನಂತರವೇ ಈ ಒಂದು ದೇವಸ್ಥಾನದ ಬಾಗಿಲನ್ನು ಮುಚ್ಚಲಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಯಾರ ಮನೆಗಳಲ್ಲಿ ಈ ಒಂದು ಕಾಮಾಕ್ಷಿ ದೀಪವನ್ನು ಬೆಳಗಿಸುತ್ತಾರೋ ಅಂತಹ ಮನೆಗಳಲ್ಲಿ ಅಖಂಡ ಐಶ್ವರ್ಯವು ಸಂಪತ್ತು, ನೆಮ್ಮದಿ ಸದಾ ನೆಲೆಸುತ್ತದೆ ಎಂದು ಹೇಳಲಾಗುತ್ತದೆ. ಹೌದು, ವಿಶೇಷ ಶಕ್ತಿಯನ್ನು ಹೊಂದಿರುವಂತಹ ಈ ಒಂದು ಕಾಮಾಕ್ಷಿ ಅಮ್ಮನವರ ದೀಪದ ಮೂಲಕ ನಾವು ಪೂಜೆಯನ್ನು ಮಾಡುವುದರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಸುತ್ತದೆ ಎಂದು ಪುರಾಣಗಳಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೂ ತಲೆ ತಲಾಂತರದಿಂದಲೂ ಯಾರ ಮನೆಗಳಲ್ಲಿ ಈ ಒಂದು ಕಾಮಾಕ್ಷಿ ದೀಪವನ್ನು ಬಳಸಿಕೊಂಡು ಬಂದಿರುತ್ತಾರೋ, ಅಂದರೆ ಆ ಒಂದು ಕಾಮಾಕ್ಷಿ ದೀಪವು ಅದು ಎಷ್ಟು ಹಳೆಯದಾಗಿರುತ್ತದೆಯೋ ಅಥವಾ ಅದು ಬಳುವಳಿಯಾಗಿಯೂ ಕೂಡ ಇರಬಹುದು, ಅದು ಅಷ್ಟು ಪರಿಣಾಮಕಾರಿಯಾಗಿ ಶಕ್ತಿಯುತವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ಇದರಲ್ಲಿ ಈ ಒಂದು ದೀಪದಲ್ಲಿ ವಿಶೇಷವಾಗಿ ದೇವರ ಒಂದು ಸಾನ್ನಿಧ್ಯವಿರುತ್ತದೆ ಎಂದು ನಂಬಲಾಗಿದೆ ಸ್ನೇಹಿತರೆ. ಹಾಗೂ ಈ ಒಂದು ಕಾಮಾಕ್ಷಿ ದೀಪವನ್ನು ಕೆಲವು ವಿಶೇಷ ಸಂದರ್ಭಗಳಲ್ಲಿ, ಶುಭ ಸಂದರ್ಭಗಳಲ್ಲಿ ಹಚ್ಚಿ ಅಖಂಡ ದೀಪಾರಾಧನೆ ಮಾಡುವುದು ಕೂಡ ವಿಶೇಷ ಫಲವನ್ನು, ಅದರ ಜೊತೆಗೆ ನಿಮ್ಮ ಪ್ರಾರ್ಥನೆಯನ್ನು ಫಲಿಸುವಂತೆ ಈ ಒಂದು ದೀಪ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಈ ಒಂದು ಕಾಮಾಕ್ಷಿ ದೀಪವನ್ನು ಯಾವಾಗಲೂ ತಾಮ್ರದ ಅಥವಾ ಬೆಳ್ಳಿಯ ತಟ್ಟಿಯ ಮೇಲೆ ಇಡಬೇಕು, ಹಾಗೆಯೇ ಕೆಳಗಡೆ ಇಡಬಾರದು. ಹಾಗೂ ದೀಪಕ್ಕೆ ಮತ್ತು ದೀಪದಲ್ಲಿರುವ ಕಾಮಾಕ್ಷಿ ಅಮ್ಮನವರಿಗೆ ಯಾವಾಗಲೂ ಕುಂಕುಮವನ್ನು ಹಚ್ಚಿ ನಂತರವೇ ಪೂಜೆಯನ್ನು ಆರಂಭಿಸಬೇಕು ಎಂದು ಹೇಳಲಾಗುತ್ತದೆ ಸ್ನೇಹಿತರೆ. ಮನೆಯ ಬಡತನ, ದಾರಿದ್ರ್ಯತನ ತೊಲಗಬೇಕು ಅಂದರೆ ನೀವು ಸಾಧ್ಯವಾದಷ್ಟು ಇದಕ್ಕೆ ಎಳ್ಳೆಣ್ಣೆ ಹಾಗೂ ತುಪ್ಪವನ್ನು ಬಳಸಿ ಈ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚುವುದರಿಂದ ನಿಮ್ಮ ಮನೆಗಳಲ್ಲಿ ಇರುವಂತಹ ದಾರಿದ್ರ್ಯತನ, ಕಷ್ಟ, ನಷ್ಟಗಳು, ನೋವುಗಳು ತೊಲಗಿ ಮನೆಯು ಒಂದು ಅಭಿವೃದ್ಧಿಯತ್ತ ಸಾಗುತ್ತದೆ. ಹಾಗೂ ಈ ದೀಪವನ್ನು ಯಾವುದೇ ಪರಿಸ್ಥಿತಿಯಲ್ಲಿಯೂ ಕೂಡ ಮಂಗಳವಾರ, ಶುಕ್ರವಾರ ದಿನದಂದು ತೊಳೆಯಬಾರದು ಎಂದು ಹೇಳಲಾಗುತ್ತದೆ ಸ್ನೇಹಿತರೆ. ಹಾಗೂ ವಾರದಲ್ಲಿ 2 ಬಾರಿಯಾದರೂ ಕನಿಷ್ಠ ಪಕ್ಷ ಕಾಮಾಕ್ಷಿ ದೀಪವನ್ನು ತುಪ್ಪದೊಂದಿಗೆ ಹಚ್ಚಿದರೆ ಮನೆಯಲ್ಲಿ ಯಾವುದೇ ಸಮಸ್ಯೆಗಳಿರಲಿ, ಅಂದರೆ ಕಲಹವಿರಲಿ, ಬಾಂಧವ್ಯದಲ್ಲಿ ಕೊರತೆ ಅಥವಾ ಅಣ್ಣ ತಮ್ಮಂದಿರಲ್ಲಿ ಭಿನ್ನಾಭಿಪ್ರಾಯವಿದ್ದರೆ ಆ ಎಲ್ಲ ಭಿನ್ನಾಭಿಪ್ರಾಯಗಳು ಕಡಿಮೆಯಾಗುತ್ತದೆ. ಅದರ ಜೊತೆಗೆ ಒಬ್ಬ ವ್ಯಕ್ತಿಯು ಯಾವುದೇ ರೀತಿಯ ಗ್ರಹ ದೋಷಗಳಿಂದ, ಅಂದರೆ ಕುಜದೋಷವಾಗಿರಬಹುದು ಅಥವಾ ಯಾವುದೇ ರೀತಿಯ ದೋಷದಿಂದ ಸಂತಾನ ಭಾಗ್ಯ, ವಿವಾಹ ವಿಳಂಬವಾಗುತ್ತಿದ್ದರೆ ಈ ಒಂದು ಕಾಮಾಕ್ಷಿ ದೀಪವನ್ನು ಸಂಕಲ್ಪ ಮಾಡಿಕೊಂಡು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಮಾಡುವುದರಿಂದ ಆ ಎಲ್ಲ ದೋಷಗಳಿಂದ ಹೊರಬರಬಹುದು ಸ್ನೇಹಿತರೆ. ಹೌದು, ಏಕೆಂದರೆ ಈ ಒಂದು ಕಾಮಾಕ್ಷಿ ದೀಪವನ್ನು ನಮ್ಮ ಹಿಂದೂ ಶಾಸ್ತ್ರಗಳಲ್ಲಿ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಈ ಒಂದು ಕಾಮಾಕ್ಷಿ ದೀಪವು ಮನೆಯಲ್ಲಿ ಹಚ್ಚಿದರೆ ಆ ಒಂದು ಕಾಮಾಕ್ಷಿ ದೀಪದ ಬೆಳಕಿನಂತೆ ಮನೆಯು ಪ್ರಶಾಂತತೆಯಿಂದ, ಶಾಂತಿ, ಸಮೃದ್ಧಿಯಿಂದ, ಪ್ರೀತಿಯಿಂದ ಇರುತ್ತದೆ ಎಂದು ಕೂಡ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೂ ಈ ಒಂದು ಕಾಮಾಕ್ಷಿ ದೀಪವು ಅತ್ಯಂತ ಮಹತ್ವವಾದುದು. ಅತ್ಯಂತ ಪೂಜ್ಯನೀಯ ಭಾವನೆಯಿಂದ, ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥಿಸಿದರೆ, ಪೂಜಿಸಿದರೆ ಖಂಡಿತವಾಗಿಯೂ ನೀವು ಉತ್ತಮವಾದ ಫಲಗಳನ್ನೇ ಪಡೆಯುತ್ತೀರಿ ಸ್ನೇಹಿತರೆ. ಹೀಗೆ ಪ್ರತಿನಿತ್ಯ ಈ ಒಂದು ಕಾಮಾಕ್ಷಿ ದೀಪವನ್ನು ಬೆಳಗಿದರೆ ಅಖಂಡ ಸಂಪತ್ತು ನಿಮ್ಮದಾಗುತ್ತದೆ. ಯಾವುದೇ ಪೂಜೆ ಮಂತ್ರ ತಿಳಿದಿಲ್ಲ ಅಂದರೆ ಕನಿಷ್ಠ ಪಕ್ಷ ಈ ಒಂದು ಕಾಮಾಕ್ಷಿ ದೀಪವನ್ನು ಪೂಜಿಸುವುದರಿಂದ ನಿಮ್ಮ ಸಮಸ್ಯೆಗಳಿಗೆ ಸರಳವಾಗಿ ಈ ಒಂದು ದೀಪವು ನಿಮಗೆ ಪರಿಹಾರವನ್ನು ನೀಡಬಲ್ಲದು ಹಾಗೂ ನಿಮ್ಮ ಮನೆಗಳಿಗೆ, ನಿಮ್ಮ ಮನಸ್ಸುಗಳಿಗೆ ನೆಮ್ಮದಿಯನ್ನು ತರಬಲ್ಲದು ಸ್ನೇಹಿತರೆ.
ಇವತ್ತಿನ ಈ ಒಂದು ಸರಳ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಈ ರೀತಿಯಾದಂತಹ ಸರಳ ಸುಂದರ ಮಾಹಿತಿಗಾಗಿ, ಆಧ್ಯಾತ್ಮಿಕ ವಿಚಾರಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.